ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಒಂದು ಗುಡ್ ನ್ಯೂಸ್ ಇದೆ ಅಂತಾನೆ ಹೇಳ್ಬೋದು. ಸೊ ಏನು ಅಂದ್ರೆ, ಇವಾಗೇನು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಏನು ಹಣವನ್ನ ಪಡ್ಕೊಳ್ತಾ ಇದ್ದೀರಲ್ಲ, ಆ ಒಂದು ಹಣದಿಂದನೇ ಇನ್ನಷ್ಟು ಒಂದು ಹಣವನ್ನ ನೀವು ಗಳಿಸಬಹುದು. ಅಂದ್ರೆ ಆ ಒಂದು ಹಣವನ್ನ ಹೂಡಿಕೆ ಮಾಡಿ ನೀವು ಮತ್ತಷ್ಟು ಆ ಹಣವನ್ನ ಗಳಿಸಬಹುದು. ಹೇಗೆ ಅಂದ್ರೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆಯಾಗಿರುವಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಅಂತಾನೆ ಒಂದು ಸಂಘವನ್ನ ಓಪನ್ ಮಾಡ್ಬೇಕು ಅಂತ ಇದ್ರೆ, ಒಂದು ಸಂಘವನ್ನ ಜಾರಿಗೆ ತರಬೇಕು ಅಂತ ಇದ್ದಾರೆ. ಆ ಒಂದು ಸಂಘ ಯಾವುದು ಅಂದ್ರೆ gruha lakshmi sangha ಅಂತ. ಹಾಗಾದ್ರೆ ಈ ಒಂದು gruha lakshmi sangha ಅಂದ್ರೆ ಏನು, ಈ ಒಂದು ಗೃಹಲಕ್ಷ್ಮಿ ಸಂಘದಿಂದ ಏನೇನೆಲ್ಲ ಪ್ರಯೋಜನ ಅಂದ್ರೆ ಬೆನಿಫಿಟ್ ಆಗುತ್ತೆ, ಇದರಿಂದ ಹಣವನ್ನ ಹೇಗೆ ಸಂಪಾದನೆ ಮಾಡ್ಬೋದು ಅಂದ್ರೆ ಗಳಿಕೆ ಮಾಡ್ಬೋದು, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಇನ್ನು ಎರಡನೇದಾಗಿ, ಗೃಹಲಕ್ಷ್ಮಿ ಯೋಜನೆಯ 14ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಸಾಕಷ್ಟು ಜನ ಮಹಿಳೆಯರ ಬ್ಯಾಂಕ್ ಅಕೌಂಟ್ಗೆ ಬಂದಿದೆ, ಇನ್ನು ಕೆಲವರ ಬ್ಯಾಂಕ್ ಅಕೌಂಟ್ಗೆ ಬಂದಿಲ್ಲ. ಸೊ ಯಾರಿಗೆ ಬಂದಿಲ್ವಲ್ಲ 14ನೇ ಕಂತಿನ ಹಣ, ನಿಮ್ಮ ಒಂದು ಸ್ಟೇಟಸ್ ಅನ್ನು ಚೆಕ್ ಮಾಡ್ಸ್ಕೊಳ್ಳಿ. ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಸ್ಟೇಟಸ್ ಅನ್ನು ಚೆಕ್ ಮಾಡ್ಸ್ಕೊಳ್ಳಿ, ಅಲ್ಲಿ ಏನು ತಪ್ಪಾಗಿದೆ ಅಥವಾ ಏನ್ ಮಿಸ್ಟೇಕ್ ಆಗಿದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಇನ್ನು 14ನೇ ಕಂತಿನ ಹಣವನ್ನು ಪಡ್ಕೊಂಡು 15ನೇ ಕಂತಿನ ಹಣಕ್ಕೋಸ್ಕರ ವೆಯ್ಟ್ ಮಾಡದೇ ಇದ್ದಂತವ್ರಿಗೆ ಇಲ್ಲಿ ಒಂದು 15ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಸಿಕ್ಕಿದೆ, ಒಂದು ಹೊಸ ಅಪ್ಡೇಟ್ ಸಿಕ್ಕಿದೆ. ಅಪ್ಡೇಟ್ ಏನು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಎಲ್ಲ ಇನ್ಫಾರ್ಮೇಶನ್ ಅನ್ನು ನೀವು ತಿಳ್ಕೊಬೇಕು ಅಂದ್ರೆ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಇಲ್ಲಿ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಸೊ ಅದೇ ರೀತಿಯಾಗಿ ನೀವು ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ತಪ್ಪದೇ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ, ಅಲ್ಲಿರುವಂತಹ ಒಂದು ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಕೊಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಸೊ ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಅದಕ್ಕಿಂತ ಮುಂಚೆ ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಒಂದು ಲೈಕ್ ಅನ್ನ ಕೊಡಿ ಸ್ನೇಹಿತರೆ. ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಮೊದಲನೇದಾಗಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆಯಾಗಿರುವಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ರೀಸೆಂಟ್ ಆಗಿ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಏನು ಅಂದ್ರೆ, ಸೊ ಯಾರು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಇದ್ದಾರೆ, ಸೊ ಅಂತವರಿಗೆ ಅಂತಾನೆ ಗೃಹಲಕ್ಷ್ಮಿ ಸಂಘವನ್ನ ಮಾಡಬೇಕು, ಆ ಒಂದು ಗೃಹಲಕ್ಷ್ಮಿ ಸಂಘವನ್ನ ರಚನೆ ಮಾಡಬೇಕು, ಜಾರಿಗೆ ತರಬೇಕು ಅಂತ ಚರ್ಚೆ ಮಾಡ್ತಾ ಇದ್ದಾರೆ ಮತ್ತೆ ಪ್ಲಾನ್ ಮಾಡ್ತಾ ಇದ್ದಾರೆ. ಇನ್ನೂ ಕೂಡ ಈ ಒಂದು ಸಂಘ ಜಾರಿಗೆ ಬಂದಿಲ್ಲ, ಬಟ್ ಮುಂದಿನ ದಿನಗಳಲ್ಲಿ ಜಾರಿಗೆ ತರ್ತಾರೆ. ಸೊ ಈಗಾಗಲೇ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳ ಜೊತೆ ಚರ್ಚೆಯನ್ನು ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ ಇದ್ರ ಬಗ್ಗೆ. ಸೊ ಮುಂದಿನ ದಿನಗಳಲ್ಲಿ ಈ ಒಂದು ಗೃಹಲಕ್ಷ್ಮಿ ಸಂಘವನ್ನ ಜಾರಿಗೆ ತರ್ತಾರೆ. ಸೊ ಹಾಗಾದ್ರೆ ಏನಿದು gruha lakshmi sangha ಮತ್ತೆ ಇದರಿಂದ ಏನ್ ಬೆನಿಫಿಟ್ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಏನಿದು gruha lakshmi sangha ಅಂತ ನೋಡೋದಾದ್ರೆ, ಮಹಿಳೆಯರಿಗೆ ಅಂತಾನೆ ಏನು ಸ್ತ್ರೀ ಶಕ್ತಿ ಸಂಘ ಇದೆ, ಸೊ ಅದೇ ಒಂದು ಮಾದರಿಯಲ್ಲಿ ಅದೇ ಒಂದು ಮಾಡೆಲ್ ಅಲ್ಲಿ ಸೊ ಈ ಒಂದು ಗೃಹಲಕ್ಷ್ಮಿ ಸಂಘವನ್ನು ಕೂಡ ಮಾಡ್ಬೇಕು ಅಂತ ಇದ್ದಾರೆ. ಸ್ತ್ರೀ ಶಕ್ತಿ ಸಂಘ ಏನಿದೆ 2000 ಮತ್ತೆ 2001ರಲ್ಲಿ ಸೊ ಈ ಒಂದು ಯೋಜನೆಯನ್ನು ಅನುಷ್ಠಾನಗೊಳಿಸಿದ್ರು. ಸೊ ಇದು ದಿನದಿಂದ ದಿನಕ್ಕೆ ಈ ಒಂದು ಸ್ತ್ರೀ ಶಕ್ತಿ ಸಂಘದಲ್ಲಿ ಏನು ಸದಸ್ಯರು ಇದ್ದಾರಲ್ಲ, ಇದು ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾನೆ ಇದೆ. ಸೊ ಈ ಒಂದು ಸ್ತ್ರೀ ಶಕ್ತಿ ಸಂಘದಿಂದ ಜನರಿಗೆ ತುಂಬಾ ಉಪಯೋಗ ಆಗ್ತಾ ಇದೆ. ಸೊ ಅವರಿಗೆ ಒಂದು ಹಣಕಾಸಿನ ನೆರವಾಗಿರ್ಬೋದು, ಮತ್ತೆ ಅವರಿಗೆ ಒಂದು ಉಳಿತಾಯ ಮಾಡುವಂತದ್ದಾಗಿರ್ಬೋದು. ಸೊ ಈ ರೀತಿಯಾಗಿ ಮಹಿಳೆಯರಿಗೆ ಈ ಒಂದು ಸ್ತ್ರೀ ಶಕ್ತಿ ಸಂಘ ಬಹಳ ಉಪಯೋಗ ಆಗ್ತಾ ಇದೆ. ಸೊ ಅದೇ ರೀತಿಯಾಗಿನೇ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಪ್ಲಾನ್ ಮಾಡಿದ್ದಾರೆ. ಸೊ ಈಗೇನು gruha lakshmi ಯೋಜನೆ ಹಣ, gruha lakshmi ಯೋಜನೆಯಿಂದ ಏನು 2000 ರೂಪಾಯಿ ಹಣವನ್ನ ಪಡಿತಾ ಇದ್ದಾರಲ್ಲ, ಸೊ ಈ gruha lakshmi ಯೋಜನೆಯ ಫಲಾನುಭವಿಗಳನ್ನೇ ಸೇರಿಸಿ ಒಂದು ಸಂಘ ಮಾಡುವಂಥದ್ದು. ಅದು ಜಿಲ್ಲಾ ಮಟ್ಟದಲ್ಲಾಗಿರ್ಬೋದು ಅಥವಾ ತಾಲೂಕು ಮಟ್ಟದಲ್ಲಾಗಿರ್ಬೋದು ಅಥವಾ ಗ್ರಾಮ ಪಂಚಾಯತಿ ಮಟ್ಟದಲ್ಲಾಗಿರ್ಬೋದು ಅಥವಾ ಪ್ರತಿ ಹಳ್ಳಿ ಹಳ್ಳಿಗೂ ಆಗಿರ್ಬೋದು. ಇದಿನ್ನೂ ಕೂಡ ಫೈನಲ್ ಡಿಸಿಷನ್ ಆಗಿಲ್ಲ. ಈ ರೀತಿಯಾಗಿ ಬರೀ gruhalakshmi ಯೋಜನೆಯ ಫಲಾನುಭವಿಗಳನ್ನೇ ಅಂದ್ರೆ ಮಹಿಳೆಯರನ್ನೇ ಒಟ್ಟುಗೂಡಿಸಿ ಅಂದ್ರೆ ಸೇರಿಸಿ ಒಂದು ಸಂಘವನ್ನ, gruhalakshmi ಸಂಘವನ್ನ ರಚನೆ ಮಾಡುವಂತಹ ಯೋಜನೆಯನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಜಾರಿಗೆ ಕೂಡ ತರ್ತಾರೆ. ಸೊ ಹಾಗಾದ್ರೆ ಈ ಒಂದು gruhalakshmi ಸಂಘದಿಂದ ಪ್ರಯೋಜನ ಏನು, ಬೆನಿಫಿಟ್ ಏನು? ಸೇಮ್ ಸ್ತ್ರೀ ಶಕ್ತಿ ಸಂಘದಲ್ಲಿ ಏನ್ ಬೆನಿಫಿಟ್ ಇದೆಯಲ್ಲ, ಸೊ ಅದೇ ಬೆನಿಫಿಟ್ ಕೂಡ ಇರುತ್ತೆ. ಆದ್ರೆ ಇಲ್ಲಿ ಒಂದು ಪ್ಲಸ್ ಪಾಯಿಂಟ್ ಏನು ಅಂತಂದ್ರೆ, ಈ gruhalakshmi ಯೋಜನೆಯಿಂದ ಏನು ಪ್ರತಿ ತಿಂಗಳು 2,000 ರೂಪಾಯಿ ಬರ್ತಾ ಇದೆ. ಸೊ ಆ ಒಂದು ಹಣವನ್ನ ಸೊ ಉಳಿತಾಯ ಮಾಡುವುದರ ಜೊತೆಯಲ್ಲಿ ಸೊ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇನ್ನೊಂದು ಒಂದು ಪ್ಲಾನ್ ಅನ್ನು ಕೂಡ ಮಾಡಿದ್ದಾರೆ. ಸೊ ಈ ಒಂದು ಹಣ ಏನ್ ಬರ್ತಾ ಇದೆ, ಸೊ ಈ ಒಂದು ಹಣವನ್ನ ಒಟ್ಟಿಗೆನೆ ಹೂಡಿಕೆ ಮಾಡಿ, ಅಂದ್ರೆ ಬಂಡವಾಳವನ್ನಾಗಿ ಮಾಡಿ, ಸೊ ಅದರಿಂದ ಯಾವುದೇ ಒಂದು ವ್ಯವಹಾರವನ್ನ ಅಥವಾ ಒಂದು ಬಿಸ್ನೆಸ್ ಅನ್ನ ಅಥವಾ ಒಂದು ಯಾವ್ದಾದ್ರು ಒಂದು ಓನ್ ಬಿಸ್ನೆಸ್ ಅನ್ನ ಅವರು ಸ್ಟಾರ್ಟ್ ಮಾಡಿದ್ರೆ ಸೊ ಅದರಿಂದ ಅವರಿಗೆ ಆದಾಯ ಬರುತ್ತೆ, ಒಂದು ಇನ್ಕಮ್ ಜನರೇಟ್ ಆಗುತ್ತೆ. ಸೊ ಇದು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಒಂದು ಪ್ಲಾನ್. ಸೊ ಇವಾಗ ನಿಮ್ಗೆ ಸಿಂಪಲ್ ಆಗಿ ಅರ್ಥ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಏನು gruhalakshmi ಯೋಜನೆಯ ಫಲಾನುಭವಿಗಳೇ ಇದಿರಲ್ಲ, ಸೊ ಅವರನ್ನೇ ಬಳಸಿಕೊಂಡು ಒಂದು ಸಂಘವನ್ನ ರಚನೆ ಮಾಡಿ ಈ ಒಂದು gruhalakshmi ಯೋಜನೆ ಹಣದಿಂದ ಬರುವಂತಹ ಹಣವನ್ನ ಸೊ ಒಟ್ಟುಗೂಡಿಸಿ ಅದನ್ನು ದೊಡ್ಡ ಮಟ್ಟದ ಒಂದು ಹೂಡಿಕೆಯನ್ನ ಮಾಡಿ ಅದನ್ನೇ ಒಂದು ಬಂಡವಾಳವನ್ನಾಗಿ ಮಾಡಿಕೊಂಡು ಸೊ ಅದರಲ್ಲಿ ಬಂದಂತಹ ಬಂಡವಾಳವನ್ನ ಒಂದು ಕಡೆ ಬಿಸ್ನೆಸ್ ಸ್ಟಾರ್ಟ್ ಮಾಡೋದಕ್ಕೆ ಹಾಕಿ ಸೊ ಅದರಿಂದ ಇನ್ಕಮ್ ಅನ್ನ ಜನರೇಟ್ ಮಾಡುವಂತದ್ದು. ನಿಮ್ಗೆ ಸಿಂಪಲ್ ಹೇಳ್ಬೇಕು ಅಂತಂದ್ರೆ, ರೀಸೆಂಟ್ ಆಗಿ ದೇವನಹಳ್ಳಿಯಲ್ಲಿ ಅಕ್ಕ ಕೆಫೆ ಅಂತ ಓಪನ್ ಆಯ್ತು. ಅದಕ್ಕೆ ಆಹಾರ ಸಚಿವರಾದಂತಹ KH Muniyappa ಅವರೇ ಅದನ್ನ ಉದ್ಘಾಟನೆ ಮಾಡಿದ್ರು. ಸೊ ಆ ಒಂದು ಅಕ್ಕ ಕೆಫೆ ಏನು ಅಂತಂದ್ರೆ, ಅದು ಕೂಡ ಮಹಿಳೆಯರೇ ಆ ಒಂದು ಅಕ್ಕ ಕೆಫೆಯನ್ನ ಓಪನ್ ಮಾಡಿರುವಂತದ್ದು, ಅಂದ್ರೆ ಪ್ರಾರಂಭ ಮಾಡಿರುವಂತದ್ದು. ಅದು ಒಂದು ಸ್ವಸಹಾಯ ಸಂಘ. ಸೊ ಈ ಸ್ತ್ರೀ ಶಕ್ತಿ ಇದೆಯಲ್ಲ, ಅದೇ ರೀತಿಯಾಗಿ ಒಂದು ಸ್ವಸಹಾಯ ಸಂಘ. ಈ ಒಂದು ಸ್ವಸಹಾಯ ಸಂಘದಲ್ಲಿ ಬಂದಂತಹ ಹಣವನ್ನ ಹೂಡಿಕೆ ಮಾಡಿ ಅಲ್ಲಿ ಒಂದು ಕೆಫೆಯನ್ನು ಓಪನ್ ಮಾಡ್ತಾರೆ. ಸೊ ಅಲ್ಲಿದ್ದಂತಹ ಮಹಿಳೆಯರೇ ಅಲ್ಲಿ ಕೆಲಸ ಮಾಡ್ತಾರೆ. ಅಲ್ಲಿದ್ದ ಆ ಸಂಘದಲ್ಲಿರುವಂತಹ ಮಹಿಳೆಯರೇ ಅದೆಲ್ಲ ವ್ಯವಹಾರಗಳನ್ನ ನೋಡ್ಕೊಳ್ಳುವಂಥದ್ದು, ಅಡುಗೆ ಮಾಡುವಂಥದ್ದು, ಸೊ ಎಲ್ಲಾ ರೀತಿಯಾದಂತಹ ಕೆಲಸಗಳನ್ನ ಅವರೇ ಮಾಡ್ತಾರೆ. ಸೊ ಈ ರೀತಿಯಾಗಿ ಮಾಡುವಂತಹ ಉದ್ದೇಶ ಈ ಒಂದು gruhalakshmi ಸಂಘದ್ದು. ನಿಮ್ಗೆ ಗೂಗಲ್ ಅಲ್ಲಿ ಅಕ್ಕ ಕೆಫೆ ಅಂತ ಸರ್ಚ್ ಮಾಡಿ ಸಿಗುತ್ತೆ. ದೇವನಹಳ್ಳಿ ಮತ್ತೆ ಬೇರೆ ಬೇರೆ ಬ್ರಾಂಚ್ ಇದೆ. ಇದರಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಅಂದ್ರೆ, ಸ್ವಸಹಾಯ ಸಂಘದ ಮುಖಾಂತರ ಅಥವಾ ಸ್ತ್ರೀ ಶಕ್ತಿ ಸಂಘದ ಮುಖಾಂತರ ಯಾವುದೇ ಒಂದು ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಬೇಕು ಅಂದ್ರೆ ಒಂದು ಮೇಜರ್ ಬೆನಿಫಿಟ್ ಇದೆ. ಅದು ಏನು ಅಂದ್ರೆ ಇನ್ವೆಸ್ಟ್ಮೆಂಟ್ ಕಮ್ಮಿ ಬರುತ್ತೆ, ಹಾಗೇನೆ ರಿಸ್ಕ್ ಕೂಡ ಕಮ್ಮಿ ಇರುತ್ತೆ. ಯಾಕೆ ಅಂದ್ರೆ ಬರೀ ಒಬ್ರು ಕೈಯಿಂದಾನೇ ಇಲ್ಲಿ ಬಂಡವಾಳವನ್ನ ಹಾಕಿರೋದಿಲ್ಲ, ಅಂದ್ರೆ ಇನ್ವೆಸ್ಟ್ಮೆಂಟ್ ಅನ್ನ ಹಾಕಿರೋದಿಲ್ಲ. ಸಂಘದಲ್ಲಿ ಎಷ್ಟು ಜನ ಮಹಿಳೆಯರು ಇರ್ತಾರೆ ಅಷ್ಟು ಜನರಿಂದ ಈ ಒಂದು ಹೂಡಿಕೆ ಇಲ್ಲಿ ಹಾಕಿರ್ತಾರೆ. ಸೊ ಅದರಿಂದ ಇಲ್ಲಿ ಇನ್ವೆಸ್ಟ್ಮೆಂಟ್ ಕೂಡ ಕಮ್ಮಿ ಕಮ್ಮಿ ಬೀಳುತ್ತೆ. ಒಂದ್ ವೇಳೆ ಅದು ಏನಾದ್ರೂ ಲಾಸ್ ಆಯ್ತು ಅಂದ್ರೆ ಸೊ ಅವಾಗ ರಿಸ್ಕ್ ಕೂಡ ಕಡಿಮೆ ಇರುತ್ತೆ, ಲಾಸಸ್ ಕೂಡ ಕಮ್ಮಿ ಇರುತ್ತೆ. ಸೊ ಹಾಗಾಗಿ ಸ್ವಸಹಾಯ ಸಂಘದಿಂದ ಬಿಸ್ನೆಸ್ ಮಾಡಿದ್ರೆ ಸೊ ಈ ರೀತಿಯಾಗಿರುವಂತಹ ಮೇಜರ್ ಬೆನಿಫಿಟ್ ಇದೆ. ಸೊ ಯಾರಿಗಾದ್ರೂ ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು, ನಮ್ಮ ಹತ್ರ ಬಂಡವಾಳ ಇಲ್ಲ ಅಥವಾ ನಮ್ಗೆ ಜಾಸ್ತಿ ಬಂಡವಾಳವನ್ನ ಹಾಕೋದಿಕ್ಕೆ ಸೊ ನಮ್ಗೆ ಭಯ ಆಗ್ತಾ ಇದೆ, ಸೊ ರಿಸ್ಕ್ ಬೇಡ ಅನ್ನೋರು ಈ ಒಂದು ಮುಖಾಂತರ ಅಂದ್ರೆ ಸ್ವಸಹಾಯ ಸಂಘದ ಮುಖಾಂತರ, ಸೊ ಈ ರೀತಿಯಾಗಿರುವಂತಹ ಸಂಘದ ಮುಖಾಂತರ ನೀವು ಒಂದು ಬಿಸ್ನೆಸ್ ನ ಸ್ಟಾರ್ಟ್ ಮಾಡಿದ್ರೆ ನಿಮ್ಗೆ ರಿಸ್ಕ್ ಕಡಿಮೆ ಇರುತ್ತೆ, ಬಂಡವಾಳನು ಕೂಡ ಕಡಿಮೆಯನ್ನ ಹಾಕ್ಬೋದು. ನಿಮ್ಗೆ ಯಾರಿಗಾದ್ರೂ ಬಿಸ್ನೆಸ್ ಮಾಡ್ಬೇಕು ಅಂತ ಇಂಟ್ರೆಸ್ಟ್ ಇದ್ರೆ, ಅದರಲ್ಲೂ ಲೇಡೀಸ್ ಅಂದ್ರೆ ಮಹಿಳೆಯರಿಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಒಂದ್ಸರಿ ಅಕ್ಕ ಕೆಫೆ ಬಗ್ಗೆ ಓದಿ. ನಿಮ್ಗೆ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರು ಕೂಡ ಸಿಗುತ್ತೆ, ಮತ್ತೆ ಯೂಟ್ಯೂಬ್ ಅಲ್ಲೂ ಕೂಡ ಸಿಗುತ್ತೆ, ಮತ್ತೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಸಿಗುತ್ತೆ. ಸೊ ಅದ್ರ ಬಗ್ಗೆ ನೀವು ತಿಳ್ಕೊಳ್ಳಿ. ಸೊ ಅವಾಗ ನಿಮ್ಗೆ ಒಂದು ಕಾನ್ಫಿಡೆಂಟ್ ಬರುತ್ತೆ. ಸೊ ಈ ರೀತಿಯಾಗಿನೂ ಕೂಡ ನಾವು ಮಾಡ್ಬೋದಾ ಅನ್ನೋದ್ರ ಬಗ್ಗೆ. ಸೊ ಇದಕ್ಕೆಲ್ಲ ಸರ್ಕಾರದಿಂದನೂ ಕೂಡ ಸಪೋರ್ಟ್ ಇರುತ್ತೆ. ನಿಮ್ಗೆ ಟ್ರೈನಿಂಗ್ ಬೇಕಾದ್ರೆ ಟ್ರೈನಿಂಗ್ ಕೂಡ ಕೊಡ್ತಾರೆ, ಮತ್ತೆ ನಿಮ್ಗೆ ಏನಾದ್ರು ಗೈಡ್ಲೈನ್ಸ್ ಬೇಕು ಅಂದ್ರೆ ಗೈಡ್ಲೈನ್ಸ್ ಕೂಡ ಕೊಡ್ತಾರೆ, ಇನ್ಫಾರ್ಮೇಶನ್ ಕೂಡ ಕೊಡ್ತಾರೆ. ಸರ್ಕಾರದಿಂದ ನಾನಾ ರೀತಿಯಾಗಿರುವಂತಹ ಸಾಕಷ್ಟು ಯೋಜನೆಗಳು ಇದಾವೆ. ಬಟ್ ತುಂಬಾ ಜನರಿಗೆ ಆ ಒಂದು ಯೋಜನೆಗಳ ಬಗ್ಗೆ ಮಾಹಿತಿ ಇರೋದಿಲ್ಲ, ಗೊತ್ತಿರೋದಿಲ್ಲ. ಸೊ ಆ ಒಂದು ಯೋಜನೆಗಳ ಬಗ್ಗೆ, ಆ ಒಂದು ಯೋಜನೆಗಳ ಮಾಹಿತಿಯ ಬಗ್ಗೆ ತಿಳಿಸ್ಕೊಡುವಂತಹ ಒಂದು ಕೆಲಸವನ್ನೇ ನಮ್ಮ ಒಂದು ಚಾನೆಲ್ ಮಾಡ್ತಿರುವಂತದ್ದು. ಸೊ ಹಾಗಾಗಿ ನಿಮ್ಮ ಸಪೋರ್ಟ್ ಯಾವಾಗ್ಲೂ ಹೀಗೆ ಇರ್ಲಿ. ಸೊ ಈ gruha lakshmi sangha ಇದೆಯಲ್ಲ, ಇದು ಒಂದು ತುಂಬಾ ಒಳ್ಳೆ ಯೋಜನೆ ಅಂತಾನೆ ಹೇಳ್ಬೋದು. ಇದು ಜಾರಿಗೆ ತಂದ್ರೆ ಸಾಕಷ್ಟು ಮಹಿಳೆಯರಿಗೆ ಇದು ಹೆಲ್ಪ್ ಆಗೋದಂತೂ ಖಂಡಿತ. ಇದು 100% ಯೂಸ್ ಇದೆ. ಸೊ ಹಾಗಾದ್ರೆ ಇಲ್ಲಿ ಕೆಲವರಿಗೆ ಡೌಟ್ ಬರುತ್ತೆ, ಸೊ ಈ ಒಂದು ಸಂಘವನ್ನ ಏನೋ ಮಾಡ್ತಾ ಇದ್ದಾರೆ, ಆದ್ರೆ ನಮ್ಗೆ ಇಂಟ್ರೆಸ್ಟ್ ಇಲ್ಲ, ಸೊ ಇದರಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ, ನಮ್ಗೆ ಇದು ಯಾವ್ದು ಬೇಡ, ಸೊ ಕಡ್ಡಾಯವಾಗಿ ಎಲ್ಲರೂ ಕೂಡ ಆ ಒಂದು ಸಂಘಕ್ಕೆ ಸೇರ್ಲೇಬೇಕಾ ಅನ್ನುವಂಥದ್ದು ಡೌಟ್ ಕೂಡ ಬರುತ್ತೆ. ಇಲ್ಲಿ ಆ ರೀತಿಯಾಗಿರುವಂತಹ ಕಂಡೀಷನ್ಸ್ ಏನು ಇಲ್ಲ, ಅಂದ್ರೆ ಒತ್ತಾಯ ಏನು ಇರೋದಿಲ್ಲ, ಕಡ್ಡಾಯವಾಗಿ ಮಾಡ್ಲೇಬೇಕು ಅಂತ ಏನೂ ಇರೋದಿಲ್ಲ. ಸೊ ನಿಮ್ಗೆ ಇಷ್ಟ ಇದ್ರೆ ಆ ಒಂದು ಸಂಘದಲ್ಲಿ ಜಾಯಿನ್ ಆಗ್ಬೋದು. ಸೊ ನೀವು ಬೇರೆ ಬೇರೆ ಕಾರ್ಯಗಳನ್ನ ಮಾಡ್ಬೋದು. ಅಂದ್ರೆ ಆ ಬಿಸ್ನೆಸ್ ಮಾಡೋದಕ್ಕೆ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಸೊ ಆ ರೀತಿಯಾಗಿ ಸಂಘಕ್ಕೆ ಸೇರಿ ಸೊ ನಿಮ್ಗೆ ಹಣಕಾಸಿನ ನೆರವು ಕೂಡ ಸಿಗುತ್ತೆ, ಮತ್ತೆ ನಿಮ್ಮ ಒಂದು ಉಳಿತಾಯದಿಂದ ಬಿಸ್ನೆಸ್ ಅನ್ನು ಕೂಡ ಸ್ಟಾರ್ಟ್ ಮಾಡ್ಬೋದು. ಸೊ ನಿಮ್ಗೆ ಇಷ್ಟ ಇಲ್ಲ ಅಂತಂದ್ರೆ ಅದಕ್ಕೆ ನೀವು ಜಾಯಿನ್ ಆಗುವಂತಹ ಅವಶ್ಯಕತೆ ಇಲ್ಲ. ನಿಮ್ಗೆ gruha lakshmi yojana ಹಣ ಬರ್ತಾ ಇರುತ್ತೆ, ಅದಕ್ಕೆ ಯಾವುದೇ ರೀತಿಯಾದಂತಹ ತೊಂದರೆ ಇರೋದಿಲ್ಲ. ಇದರ ಬಗ್ಗೆ ಇನ್ನೂ ಹೆಚ್ಚಿನ ಒಂದು ಕ್ಲಾರಿಟಿಯನ್ನ, ಒಂದು ಸ್ಪಷ್ಟನೆಯನ್ನ ನಿಮ್ಗೆ ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ. ಸೊ ಹಾಗಾದ್ರೆ ಈ ಒಂದು ಸಂಘ ಯಾವಾಗ ಜಾರಿಗೆ ಬರ್ಬೋದು ಅಂತ ನೋಡೋದಾದ್ರೆ 2025ರಲ್ಲಿ ಜನವರಿಯಲ್ಲಿ ಈ ಒಂದು ಸಂಘ ಜಾರಿಗೆ ಬರ್ಬೋದು ಅನ್ನುವಂತಹ ಮಾಹಿತಿ ಇದೆ. ಆದಷ್ಟು ಬೇಗ ಅಧಿಕಾರಿಗಳ ಹಂತದಲ್ಲಿ ಸಭೆಯನ್ನ ನಡೆಸಿ ಇದರ ಬಗ್ಗೆ ತೀರ್ಮಾನವನ್ನ ಮಾಡ್ತಾರೆ ಅನ್ನುವಂತಹ ಮಾಹಿತಿ ಕೂಡ ಇದೆ. ಇದರ ಬಗ್ಗೆ ಏನೇ ಅಪ್ಡೇಟ್ ಬಂದ್ರು ಕೂಡ, ಹೊಸ ಮಾಹಿತಿ ಏನೇ ಬಂದ್ರು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಓಕೆ ಸ್ನೇಹಿತರೆ, ಇದಿಷ್ಟು gruha lakshmi ಸಂಘದ ಬಗ್ಗೆ. ಇನ್ನು ನೆಕ್ಸ್ಟ್ ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣ ಯಾವಾಗ ಬರುತ್ತೆ, ಯಾವ ಹಂತದಲ್ಲಿ ಇದೆ ಅಂತ ನೋಡೋದಾದ್ರೆ, ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣ ಪುಷ್ ಟು DBT ಹಂತದಲ್ಲಿ ಇದೆ. ಸೊ ಈಗಾಗಲೇ 14ನೇ ಕಂತಿನ ಹಣ ಬಿಡುಗಡೆ ಆಗಿದೆ. 14 ಮತ್ತೆ 15ನೇ ಕಂತಿನ ಹಣಕ್ಕೆ ಒಂದೇ ಬಾರಿ ಪ್ರಸ್ತಾವನೆ ಹೋಗಿತ್ತು. ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಹಣಕಾಸು ಇಲಾಖೆಗೆ ಒಂದೇ ಬಾರಿ ಎರಡು ಕಂತಿನ ಹಣಕ್ಕೂ ಕೂಡ ಪ್ರಸ್ತಾವನೆ ಹೋಗಿತ್ತು. ಸೊ ಆದ್ರಿಂದ ಮೊದಲು 14ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ರು. ಸೊ ಅದಾದ್ಮೇಲೆ ಸ್ವಲ್ಪ ದಿನದ ನಂತರ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ 15ನೇ ಕಂತಿನ ಹಣನು ಕೂಡ ಬಿಡುಗಡೆ ಮಾಡಿದ್ದಾರೆ. ಆದ್ರೆ 14ನೇ ಕಂತಿನ ಹಣ ಮಹಿಳೆಯರ ಖಾತೆಗೆ ಬಂದಿದೆ. ಸೊ ಇನ್ನೂ ಕೂಡ ಸ್ವಲ್ಪ ಜನಗಳಿಗೆ ಬರೋದು ಬಾಕಿ ಇದೆ, ಬರುತ್ತೆ ಮುಂದಿನ ದಿನಗಳಲ್ಲಿ. ಇನ್ನು 15ನೇ ಕಂತಿನ ಹಣ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬಿಡುಗಡೆ ಆಗಿದೆ, ನಿಮ್ಗೆ ಕಳೆದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದೆ. ಸೊ ಆದ್ರೆ ಇನ್ನೂ ಕೂಡ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಬಿಡುಗಡೆ ಆಗಿಲ್ಲ, ಅಂದ್ರೆ ಮಹಿಳೆಯರ ಖಾತೆಗೆ ಬಂದಿಲ್ಲ. ಇನ್ನು ಸ್ವಲ್ಪ ಹಂತಗಳು ಇದಾವೆ, ಒಂದು ಸ್ವಲ್ಪ ಪ್ರೋಸೆಸ್ಗಳು ಇವೆ ಅಂತೆ. ಸೊ ಅದನ್ನ ಮುಗಿಸ್ಕೊಂಡು ಈ ನವೆಂಬರ್ ಕೊನೆಯ 3 ದಿನದ ಒಳಗಡೆ ಅಥವಾ ಡಿಸೆಂಬರ್ನ ಮೊದಲನೇ ವಾರದಲ್ಲಿ ಬಿಡುಗಡೆ ಆಗುವಂತ ಸಾಧ್ಯತೆ ಇದೆ. ಯಾಕೆಂದ್ರೆ ಇಲ್ಲಿ ಪುಷ್ ಟು DBT ಹಂತದಲ್ಲಿದೆ. ಅಂದ್ರೆ DBT ಮುಖಾಂತರ ಹಣ ಮಹಿಳೆಯರ ಖಾತೆಗೆ ಹೋಗೋದಕ್ಕೆ ಇಲ್ಲಿ ಪುಷ್ ಆಗ್ತಾ ಇದೆ ಅನ್ನುವಂತಹ ಒಂದು ಹಂತದಲ್ಲಿದೆ. ಸೊ ಈ ಒಂದು ಕೆಲಸ ಆಗ್ತಾ ಇದೆ. ಸೊ ಇನ್ನು ಸ್ವಲ್ಪ ದಿನಗಳಲ್ಲಿ ಬಿಡುಗಡೆ ಆಗುವಂತ ಸಾಧ್ಯತೆ ಇದೆ. ಸೊ ಅಲ್ಲಿ ಅಂದಾಜಿನ ಪ್ರಕಾರ ಹೇಳೋದಾದ್ರೆ ಈ ನವೆಂಬರ್ನ ಕೊನೆಯ 3 ದಿನದ ಒಳಗಡೆ ಅಥವಾ 5 ದಿನದ ಒಳಗಡೆ ಅಥವಾ ಡಿಸೆಂಬರ್ನ ಮೊದಲನೇ ವಾರದಲ್ಲಿ ಒಂದು ಹಣ ಬಿಡುಗಡೆ ಆಗುವಂತಹ ಸಾಧ್ಯತೆ ಇದೆ. ಮುಂದಿನ ವಿಡಿಯೋಗಳಲ್ಲಿ ನಿಮ್ಗೆ ಇದರ ಬಗ್ಗೆ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಯಾವ ಒಂದು ಹಂತದಲ್ಲಿದೆ, ಹಣ ಬಿಡುಗಡೆ ಆಯ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ನಿಮ್ಗೆ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಇದಿಷ್ಟು gruha lakshmi yojana ಬಗ್ಗೆ ಇರುವಂತಹ ಲೇಟೆಸ್ಟ್ ಅಪ್ಡೇಟ್. ಸೊ ಇದೇ ರೀತಿಯಾಗಿರುವಂತಹ ಹೆಚ್ಚಿನ ಮಾಹಿತಿಗಳನ್ನ, ಹೊಸ ಹೊಸ ಮಾಹಿತಿಗಳನ್ನ ನೀವು ಪಡಿಬೇಕು ಅಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you so much. Thank you for watching.